ಪ್ರಕರಣದಿಂದ bjpಗೆ ಮುಜುಗರ, ಹಿಂದೆ ಪಕ್ಷದಿಂದ ಉಚ್ಚಾಟನೆ ಸಾಧ್ಯತೆ, ಬಂಧನಕ್ಕೆ ಲೋಕಾಯುಕ್ತ ಶೋಧ. ದಾವಣಗೆರೆಯಲ್ಲಿ ಮಾಡಾಳ್ ನಾಪತ್ತೆ ಬಗ್ಗೆ ಪೋಸ್ಟರ್, A1 ಆರೋಪಿಯನ್ನ ಹುಡುಕಿ ಕೊಡಿ ಅಂತ ಪೋಸ್ಟ್. ಇನ್ನೊಂದೆಡೆ ಮಾಡಾಳ್ ಮಗನಿಗೆ ಟಿಕೆಟ್ ನೀಡಲಿಕ್ಕೆ ಒತ್ತಾಯ. ಬೇಸಿಗೆ ಆರಂಭದಲ್ಲೇ ನೆತ್ತಿ ಸುಡುವ ಬಿಸಿಲು, ಪ್ರಧಾನಿ ನೇತೃತ್ವದಲ್ಲಿ ಉನ್ನತ ಮಟ್ಟದ ಸಭೆ, ಬೇಸಿಗೆ ಎದುರಿಸಲಿಕ್ಕೆ ಕ್ರಮಕ್ಕೆ ಅಧಿಕಾರಿಗಳಿಗೆ ಸೂಚನೆ. ಶಂಕಿತ ಉಗ್ರ ಶಾರಿಕ್ನ ಖತರ್ನಾಕ್ ಪ್ಲಾನ್, ಬಾಂಬ್ ಕಚ್ಚಾ ವಸ್ತುಗಳು ಪರಿಚಯಸ್ಥರ ವಿಳಾಸಕ್ಕೆ ಡೆಲಿವರಿ, ಎನ್ಐಎ ವಿಚಾರಣೆ ವೇಳೆ ಸ್ಫೋಟಕ ಮಾಹಿತಿ ಬಹಿರಂಗ. ಪಾಕಿಸ್ತಾನದಲ್ಲಿ ಹಿಂದೂ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ, ಕಾಲೇಜಿನಲ್ಲಿ ಹೋಳಿ ಆಚರಿಸದಂತೆ ಥಳಿತ, ಪಂಜಾಬ್ ವಿವಿಯಲ್ಲಿ ಮಾರಾಮಾರಿ.